ಬರೋರೆಲ್ಲ ಡೈಪರ್ ಹಾಕ್ಬೇಡ, ತುಂಬ ಏನು ಕೆಮಿಕಲ್ಸ್ ಇರುತ್ತೆ ಡೈಪರಲ್ಲಿ, ಡೈಪರೇ ಹಾಕಬಾರ್ದು ಈ ಮಕ್ಕಳಿಗೆ, ಡೈಪರ್ ಲಂಗೋಟ್ ಹಾಕಿ ಕಾಟನ್ ಬಟ್ಟೆ ಕಟ್ಟಿ.
ಅಬ್ಬಬ್ಬಾ, ಬರೋರಿಲ್ಲ ಅಂದರೆ ಮನೆಗೆ ಬರೋರಿಲ್ಲ.
ಮನೆಗೆ ಬರೋರೆಲ್ಲ ವಿಸಿಟರ್ಸ್.
ಅವ್ರು ಯಾಕೆ ಬರ್ತಿರೋದು?
ಪಾಪು ನೋಡೋಕೆ.
ಪಾಪು ನೋಡೋಕ್ಕೆ. ಈಗ ಪಾಪಗೆ ಒಂದು ತಿಂಗಳಲ್ಲ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಮೂರು ತಿಂಗಳ ತನಕ ಅವ್ರಿಗೆ ಬರಕ್ಕೆ ಬಿಡಬೇಡಿ.
ಒಂದು
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಪಾಪು ಮೂರು ತಿಂಗಳ ತನಕ ಮನೆಗೆ ಬರೋಂಗಿಲ್ಲ. ಫೋನಲ್ಲೇ ಕಂಗ್ರ್ಯಾಚುಲೇಷನ್ಸ್. ಅವ್ರು ಬಂದರು ಕಂಗ್ರ್ಯಾಚುಲೇಷನ್ ಹೇಳಿದ ತಕ್ಷಣ ಲಡ್ಡು ತಿನ್ನಿಸಿ ಓಡಿಸ್ತಾ ಇರಿ, ಅವ್ರ ಸಜೆಷನ್ ಬೇಡ. ನಂಬರ್ ಟೂ, ಏನೋ ಡೈಪರ್ ಹಾಕ್ಬಾರ್ದಂತ. ಏನಾಗತ್ತಂದ್ರೆ ಡೈಪರ್ ಹಾಕಿದ್ರೆ
ಅವ್ನ್ ಬಾಯ್ ಎಫೆಕ್ಟ್ ಆಗ್ಬಿಡುತ್ತೆ ಫ್ಯೂಚರಲ್ಲಿ ಅವನಿಗೆ.
ಹಾಂ ಬಾಯ್ ಫ್ಯೂಚರ್. ಅಯ್ಯೋ ಗುರು, ಡೈಪರ್ ಹಾಕಿದ್ರೆ ನಿಂದು ಫ್ಯೂಚರಲ್ಲಿ ಏನೋ ಎಫೆಕ್ಟ್ ಆಗಿ ಏನೋ ಆಗ್ಬಿಡತ್ತಂತೆ. ಈಗ ಲಂಗೋಟಿ ಹಾಕ್ಬೇಕಂತ ಅವ್ರಿಗೆ ಒಂದೇ ಮಾತು ಕೇಳಿ, ನಾನು ಲಂಗೋಟಿ ಹಾಕ್ತೀನಿ ಇವತ್ತಿಂದ, ನೋ ಪ್ರಾಬ್ಲಮ್.
ಲಂಗೋಟಿ ಹಾಕ್ಬೇಕಂತೆ.
ದಿನ ಲಂಗೋಟಿ ವಾಶ್ ಮಾಡ್ಸೋಕ್ಕೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ದಿನಕ್ಕೊಂದು ಹತ್ತು ಲಂಗೋಟಿ ಒಂದು ಚೇಂಜ್ ಮಾಡಬೇಕು. ಆ ಲಂಗೋಟಿ ನಿಮಗೆ ಕಳಿಸ್ಕೊಡ್ತೀನಿ, ಕೊರಿಯರ್ ಮಾಡ್ತೀನಿ, ಲಂಗೋಟಿ ವಾಶ್ ಮಾಡಿ ಮಾಡಿ ಕಳಿಸ್ತಾ ಇರಿ. ಆ ಜವಾಬ್ದಾರಿ ತಗೋತಾರ ಬರೋರು? ತಗೊಳ್ಳಲ್ಲ. ಫ್ರೀಯಾಗಿ ಅಡ್ವೈಸ್ ಕೊಟ್ಟು ಓಡೋಗ್ತಾ ಇರ್ತಾರೆ. ಇದೆಲ್ಲ ಸುಳ್ಳು. ಡೈಪರ್ ಹಾಕಿದ್ರೆ ಫ್ಯೂಚರ್ ಹಾಳಾಗತ್ತೆ, ನಿನಗೆ ಮಕ್ಕಳಾಗಲ್ಲ, you can't keep your wife happy, ಏನು ನಾನ್ಸೆನ್ಸು. ಇದಕ್ಕೇನು ಸೈಂಟಿಫಿಕ್ ಬೇಸಿಸ್ ಇಲ್ಲ. ಡೈಪರಿಂದ ಏನು ಬರುತ್ತೆ? ರ್ಯಾಷಸ್ ಬರ್ಬೋದು, ಇರಿಟೇಷನ್ ಆಗ್ಬೋದು ಮಕ್ಕಳಿಗೆ. ಅದೇ ಕಾಮನ್ ಆಗೋದು, ಅದೇ ಬೇರೆ ಏನಾಗಲ್ಲ. ಕೆಲವು ಮಕ್ಕಳಿಗೆ ರ್ಯಾಷಸ್ ಜಾಸ್ತಿ ಆಗುತ್ತೆ, ಕೆಲವು ಮಕ್ಕಳಿಗೆ ಕಡಿಮೆ ಆಗುತ್ತೆ ಅಷ್ಟೇ. ಬಟ್ ಎಸ್, ನೀವು ಅದು ಬೇಡ, ನನಗೆ ರ್ಯಾಷಸ್ಸು ಬೇಡಪ್ಪ ಅಂದರೆ ನೀವು ಲಂಗೋಟ್ ಕಾಟನ್ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನೀವು ಮೇಂಟೆನೆನ್ಸ್ ತೊಂದರೆ, ಅದು ವಾಶ್ ಮಾಡಬೇಕು, ಕ್ಲೀನ್ ಮಾಡಬೇಕು, ಮಗು ಮಾಡಿದಾಗ ಬೆಡ್ ಮೇಲೆ ಮಾಡ್ಬೋದು, ಅವೆಲ್ಲ ತೊಂದರೆ ಇರ್ತವೆ. ಆ ರೀಸನ್ ಓಕೆ ನಿಮಗೆ ನಾನು ಮಾಡ್ಕೋತೀನಿ ಲಂಗೋಟ ಅಂದರೆ ನೋ ಪ್ರಾಬ್ಲಮ್. ಅದರ್ವೈಸ್ ಡೈಪರ್ ಹಾಕಬಾರ್ದು, ಅದೆಲ್ಲ ಸುಳ್ಳು. ಇವನ್ ಫ್ಯೂಚರ್ is bright. ನಿನಗೆ ಹತ್ತು ಮಕ್ಕಳಾಗಬೇಕಂತ ನನ್ನ ಆಶೀರ್ವಾದ ಇದೆ. ಆ ಹತ್ತು ಮಕ್ಕಳು ಫೋಟೋಗಳನ್ನ ಎಲ್ಲ ನೆಂಟ್ರಿಗೆ ಕಳಿಸ್ರಿ. ಯಾನ್ ಹೇಳಿದ್ದು ನನ್ನ ನಿನಗೆ ನಿನಗೆ ತೊಂದರೆ ಆಗುತ್ತೆ ಫ್ಯೂಚರಲ್ಲಿ ಹಾಂ ಡೈಪರ್ ಅಂತ ಹೇಳೋ. ಅವ್ನು ಆಲ್ರೆಡಿ ಇಮ್ಯಾಜಿನ್ ಮಾಡ್ತಾನೆ, ಟೆನ್ ಬೇಬೀಸಾ ನನಗೆ, ಓ ಬೇಡ ಮರೆಯ, ನನಗೆ ಸಾಕು ಮರೆಯ.